ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಹೊರಟಿರುವಂಥದ್ದು ಸಿರ್ಸಿಯ ಕಡೆಗೆ. ಹೋಳಿ ಹುಣ್ಣಿಮೆಯ ಸಮಯದಲ್ಲಿ ಅತ್ಯಂತ ಪ್ರಾಚೀನ ಕಲೆಯಾದಂಥ ಬೇಡರ ವೇಷವನ್ನು ಧರಿಸಿ ಸಂಭ್ರಮಾಚರಣೆಯನ್ನು ಮಾಡ್ತಾರೆ. ಅದರ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕೆ ಮತ್ತು ಅದರ ಆಚರಣೆಯನ್ನು ನೋಡಲಿಕ್ಕೆ ಹೋಗ್ತಿದ್ದೇವೆ. ಹೋಗುವ ಮಾರ್ಗದಲ್ಲಿ ಕುಮಟಾ ಸಿರ್ಸಿ ರೋಡಲ್ಲಿ ಹೋಗಿದ್ದೇವೆ. ರೋಡ್ ತುಂಬ ಹಾಳಾಗಿದೆ. ಹೋಗುವಾಗ ತುಂಬ ಸುಸ್ತಾಯಿತು ಅಂತ ಹೇಳ್ಬೋದು. ರೋಡ್ ಮಾತ್ರ ಅರ್ಧ ರೋಡ್ ಸರಿ ಉಂಟು ಮತ್ತು ಅರ್ಧ ರೋಡು ಫುಲ್ ಹಾಳಾಗಿದೆ, ಕೆಲಸ ಕಾಮಗಾರಿಯಲ್ಲಿ ಉಂಟು. ನಾವು ಸಿರ್ಸಿ ಎಂಟ್ರಿ ಆಗ್ತಿದೆ ಮರಾಠಿಕೊಪ್ಪದಲ್ಲಿ ಬೇಡರ ವೇಷದ ಧಾರಿಗಳು ಮತ್ತು ಅವರ ತಂಡ ನಮಗೊಂದು ರೀತಿ ಸ್ವಾಗತ ಮಾಡಿದಂತೆ ಇತ್ತು. ನಮ್ಮ ಫ್ರೆಂಡ್ ಆದಂಥ ಅಭಿಷೇಕ್ ಮುಗೇರ್ ಅವರು ಬೇಡರ ವೇಷಧಾರಿಯಾಗಿದ್ದರು. ರೋಮಾಂಚನಕಾರಿಯಾಗಿ ಕುಣಿತ ಕತ್ತಿಯನ್ನು ಬೀಸ್ತಾ ಮೆರವಣಿಗೆಯನ್ನು ಮಾಡ್ತಿರೋದು ನಾನು ಇದೇ ಮೊದಲು ಸಲ ನೋಡ್ತಿರೋದು. ತುಂಬ ಖುಷಿ ಅನಿಸ್ತದೆ, ಒಂಥರ ಭಯನೂ ಆಗ್ತದೆ ಅದರ ವೇಷಭೂಷಣವನ್ನು ನೋಡಿ. ಹಿನ್ನೆಲೆ ನೋಡೋದಾದರೆ 300 ವರ್ಷದ ಇತಿಹಾಸವನ್ನು ಹೊಂದಿದೆ. ವಿಜಯನಗರ ಆಳ್ವಿಕೆ ನಂತರ ಈ ದಕ್ಷಿಣ ಭಾರತವನ್ನು ಸೊಂದ ಮನೆತನ ನಡೆಸ್ತಿತ್ತು. ಅಲ್ಲಿಂದ ಇದರ ಪರಂಪರೆ ನಡೀತಾ ಬಂದಿದೆ. ಮುಂಚೆ ಇದಕ್ಕೆ ಈ ತಂಡಗಳು ಬೆರಳೆಣಿಕೆಗಳಷ್ಟೇ ಇತ್ತು. ತದನಂತರ ಕಾಲ ಕಳೆದಂತೆ ಹೆಚ್ಚಾಗ್ತಾ ಹೋಯಿತು. ಈಗ 60 ತಂಡಗಳು ಸಿರ್ಸಿಯಲ್ಲಿ ಇದೆ ಅಂತ ಕೇಳ್ಪಟ್ಟೆ ನಾನು. ಮತ್ತು ಇದು ಈ ಪರಂಪರೆ ಕತ್ತಿಯನ್ನು ಬೀಸುವಾಗ ಅವರು ಕತ್ತಿ ತಾಗಿದ್ರೆ ಪೆಟ್ಟಾಗ್ತದೆ, ಜಾಗರೂಕತೆಯಿಂದ ತಪ್ಪಿಸ್ಕೊಳ್ತಾ ಇರ್ಬೇಕಾಗ್ತದೆ.
ಇಲ್ಲಿ ಪಂಜೆ ಮತ್ತು ಮುಂಡಾಸು ಕಟ್ಕೊಂಡಿದ್ದಾರಲ್ಲ, ಅವ್ರ ಹೆಸರು ಕೇಶವಣ್ಣ ಅಂತ. ಬೇಡರ ವೇಷಕ್ಕೆ ಚಿತ್ರವನ್ನು ಬಿಡಿಸಿದವರು ಅವರ ಹೆಸರು.
ಈ ನೃತ್ಯ ಇಷ್ಟು ಸೊಗಸಾಗಿ ಬರಲಿಕ್ಕೆ ಒಂದು ತಿಂಗಳ ಸತತ ಪ್ರಯತ್ನದೊಂದಿಗೆ ಇಷ್ಟು ಒಳ್ಳೆ ಡ್ಯಾನ್ಸನ್ನು ಮಾಡ್ತಾರೆ.
ವಾದ್ಯ ತಂಡ ಟಮಟೆ ಹಲಗೆ ಅಂತ ಹೇಳ್ತಾರೆ. ಅವರು ಹೊಡಿಬೇಕು ಅಂತ ಬೀಸಿರುವುದಿಲ್ಲ, ಅದು ಸ್ಟೈಲ್ ಅಂತ, ಅದು ಬೀಸುವಂಥದ್ದು, ಎದುರಿಸುವಂಥದ್ದು. ಮಕ್ಕಳು, ಹಿರಿಯರು ಎಲ್ಲರೂ ಇದಕ್ಕೆ ಒಂಥರ ಉತ್ತೇಜನ ನೀಡುವಂತೆ ಇತ್ತು. ರಾತ್ರಿ 7 ಗಂಟೆಯಿಂದ ಬೆಳಿಗ್ಗೆ 5 ಗಂಟೆ ತನಕನೂ ಕುಣಿತಾ ಇರ್ತಾರೆ. ನೃತ್ಯ ಶೈಲಿ ಒಂಥರ ರೋಮಾಂಚನಕಾರಿಯಾಗಿದೆ. ನೋಡ್ಲಿಕ್ಕೆ ಒಂಥರ ಎಷ್ಟು ನೋಡಿದ್ರೂ ನೋಡ್ತಲೇ ಇರ್ಬೇಕು ಅನ್ಸ್ತದೆ.
ಚಿತ್ರವನ್ನು ಉತ್ತಮವಾಗಿ ಬಿಡಿಸಿದ್ದಾರೆ.
ನೋಡ್ಲಿಕ್ಕೆ ಒಂಥರ ಭಯಾನಕವಾಗಿದೆ ನೋಡಲಿಕ್ಕೆ.
ಪ್ರತಿ ವರ್ಷ ಒಬ್ಬರೇ ಹಾಕುವ ಅಂತ ಅಲ್ಲ, ಯಾರು ಬೇಕಿದ್ರೆ ಹಾಕ್ಬೋದಂತೆ. ಇಲ್ಲಿ ಕ್ರಿಶ್ಚಿಯನ್ ಮತ್ತು ಮುಸ್ಲಿಮರು ಮಾತ್ರ ಈ ವೇಷವನ್ನು ಹಾಕುವುದಿಲ್ಲ. ಮತ್ತು ಯಾವುದೇ ಜನಾಂಗದವರು ಯಾರು ಬೇಕಿದ್ರೆ ಹಾಕ್ಬೋದು ಅಂತ ಹೇಳಿದ್ರು. ನೆಕ್ಸ್ಟ್ ಕ್ಲಿಪ್ಪಲ್ಲಿ 1951ರ ಫೋಟೋ ನೋಡ್ಬೋದು.
ಕಾಲಗಳು ಕಳೆದಂತೆ ಇದರ ಪೇಂಟ್ಗಳಲ್ಲಿ ಮತ್ತು ವೇಷಭೂಷಣಗಳಲ್ಲೂ ಬದಲಾವಣೆಯನ್ನು ತರ್ತಾ ಬಂದಿದ್ದಾರೆ ಅಂತ ಹೇಳ್ತಾರೆ. ಮುಂದಿನ ಕ್ಲಿಪ್ಪಲ್ಲಿ ಅವರು ಅಲ್ಲಿ ಕೇಶವಣ್ಣ ಅಂತಿದ್ರಲ್ಲ, ಅವರೇ ಮಾತಾಡಿದ್ದಾರೆ. ಆ ಕ್ಲಿಪ್ಪನ್ನು ಕೂಡ ಹಾಕ್ತೇನೆ. ಅವರ ಅನೇಕ ಮಾಹಿತಿಯನ್ನು ನೀಡಿದರು ಅದರ ಬಗ್ಗೆ.
ನಾವು ತಿಳ್ಕೊಂಡಿದ್ದು ಸ್ವಲ್ಪ ಮಾತ್ರ ಇತ್ತು. ಅವರು ಮತ್ತೆ ಬೇರೆ ಇತಿಹಾಸವನ್ನು ನಂಗೆ ತಿಳಿಸ್ತಾರೆ ಅಂತ ಹೇಳ್ಬೋದು. ಮಕ್ಕಳು ಕೂಡ ಎಷ್ಟು ಸಪೋರ್ಟಿವ್ ಅಂತ ಉತ್ತೇಜನ ಮಾಡ್ತಿದ್ದಾರೆ ಅಂದರೆ, ಕುಣಿತ ಚಿಕ್ಕ ಮಕ್ಕಳಷ್ಟೇ ಅಲ್ಲ, ಮಹಿಳೆಯರು, ದೊಡ್ಡವರು, ಹಳೆಯವರು ಎಲ್ಲರೂ ಸಪೋರ್ಟಿವ್ ಆಗುವಂಥ ಉತ್ತೇಜನಕಾರಿಯಾಗಿ ಅವ್ರಿಗೆ ಹುರಿದುಂಬಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅವ್ರ ಜೊತೆನೆ ಕುಣಿತು. ಮತ್ತು ಬೇಡರ ವೇಷ ಮಾತ್ರ ಅಲ್ಲ, ಅನೇಕ ಒಂಥರ ರಾಕ್ಷಸ ವೇಷವನ್ನು ನೋಡ್ಬೋದು. ಮಧ್ಯ ಮಧ್ಯೆ ಅವರಿಗೆ ಸುಸ್ತಾಗ್ತದೆ, ಅದಕ್ಕೆ ನೀರು, ಎಳ್ನೀರು, ಜ್ಯೂಸ್ಗಳನ್ನೆಲ್ಲ ಕೊಡ್ತಾ ಇರ್ತಾರೆ. ಅವನನ್ನು ಹಿಡಿಸಿಕೊಟ್ಟ ಬೋಳಮ್ಮ ಮತ್ತು ಎರಡು ರೀತಿಯ ಕಥೆಯನ್ನು, ಒಂದು ಬೋಳಮ್ಮ ಮತ್ತು ವೇಶ್ಯೆ, ಎರಡು ರೀತಿ ಯಾವುದಂತ ಸರಿಯಾಗಿ ಗೊತ್ತಿಲ್ಲ. ಅವರನ್ನು ಹಿಡಿಸಿಕೊಟ್ಟದಕ್ಕಾಗಿ ಅವರನ್ನು ಕೊಲ್ಲಿಕ್ಕಂತ ಕತ್ತಿಯನ್ನು ಬೀಸ್ತಾ ಇರ್ತಾನೆ ಅನ್ನೋದು ಇದರ ಇಂಟೆನ್ಷನ್ ಆಗಿರ್ತದೆ. ಅದಕ್ಕೋಸ್ಕರ ಕತ್ತಿ ಅವ್ರನ್ನ ಕೊಲ್ಲಬೇಕು ಅಂತ ಕತ್ತಿಯನ್ನು ಬೀಸ್ತಾ ಇರ್ತಾನೆ. ಇಲ್ಲಿ ಬೋಳಮ್ಮ ಅಥವಾ ವೇಶ್ಯೆ ಯಾರಂತ ಹೇಳಿದ್ರೆ, ಇಲ್ಲಿ ಕೆಂಪು ಕಲರ್ ಬಟ್ಟೆ ಹಾಕೊಂಡು ಇದ್ದಾರಲ್ಲ, ಆ ಕತ್ತಿ ಹಿಡ್ಕೊಂಡು ಮತ್ತೊಂದು ಅವರು ವೇಶ್ಯೆ ಅಂತ ಹೇಳ್ತಿದ್ದಾರೆ. ಆದರೆ ಅದು ರಿಯಲ್ ಆಗಿರುವಂಥದ್ದು ಕ್ಲಿಪ್ಪು ಇದರಲ್ಲಿ ಹಾಕಿದ್ದಾನೆ. ಅದೇ ರೀತಿ ಇರ್ತಾರೆ, ಆ ಥರ ವೇಷ ಹಾಕೊಳ್ಬೇಕು. ಕಾಲಗಳು ಕಳೆದಂತೆ ಬೇರೆ ಬೇರೆ ರೀತಿಯ ವೇಷಗಳನ್ನು ಹಾಕ್ತಾರೆ. ರಾತ್ರಿ 1 ಗಂಟೆ ಅಲ್ಲಿ ಕೂಡ ಇಷ್ಟು ಜನ ತುಂಬಿಕೊಂಡಿದ್ರು. ರಾತ್ರಿಯಲ್ಲೂ ಇಂಥ ಕಲೆಗೆ ಉತ್ತೇಜನ ನೀಡ್ತಿದ್ದಾರಲ್ಲ.
ಇಷ್ಟು ಒಳ್ಳೆ ಕುಣಿಯೋದಕ್ಕೆ ಒಂದು ತಿಂಗಳ ಸತತ ಪ್ರಯತ್ನದೊಂದಿಗೆ ಈ ರೀತಿಯ ನೃತ್ಯವನ್ನು ಮಾಡಲು ಸಾಧ್ಯವಾಗಿದೆ. ಇಷ್ಟು ಎನರ್ಜಿ ಇರಲಿಕ್ಕೆ ಕಾರಣ ಸತತ ಒಂದು ತಿಂಗಳ ಸತತ ಪ್ರಯತ್ನ ಮಾತ್ರ ಸಾಧ್ಯವಾಗ್ತದಂತ ಹೇಳ್ಬೋದು.
ಇದರ ನೃತ್ಯವನ್ನು ನೋಡಿ ಅಭಿಮಾನಿಗಳು ಅದಕ್ಕೆ ಹಾರವನ್ನು ಹಾಕುವಂಥದ್ದು ಮತ್ತು ಹಣವನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ.
ಕೊನೆಯಲ್ಲಿ ಎಲ್ಲ ಬೇಡರ ವೇಷದವರು ಶಿರಸಿ ಮಾರಿಕಾಂಬ ದೇವಸ್ಥಾನದಲ್ಲಿ ಬಂದು ಕುಣಿದು ಹೋಗುತ್ತಾರೆ. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.